ನಿಂಬೆಹಣ್ಣು ಹಿಂಡ್ಕೊಳ್ಳೋದು ಬೇಕಾಗಿಲ್ಲ, ನಾವು ಮಟನ್ಗೆ ಚರ್ಬಿ ಹಿಂಡ್ಕೊಂಡು ಹಿಂಗೆ. So hi hello everyone, welcome back to Thaja street food. ಗುರು, ನಾವಿವತ್ತು ಬನ್ನೂರ್ ಹತ್ರ ಬಂದಿದ್ದೀವಿ. ಬನ್ನೂರಿಗೆ ಬಂದೀವಿ, bannur mutton ತಿನ್ನಕ್ಕೆ ಬಂದಿಲ್ಲ, ಮೇಕೆ ಮಟನ್ ಊಟ ಸಿಗುತ್ತೆ. ಮಹೇಶ್ ಮಿಲ್ಟ್ರಿ ಹೋಟ್ಲ್ ಅಂದ್ಬಿಟ್ಟು ಒಂದು 30 ವರ್ಷ ಹಳೇ ಹೋಟ್ಲು, ಮಿಲ್ಟ್ರಿ ಹೋಟ್ಲ್ ಇದು. ಬೇರೆ ಬೆಳಗ್ಗೆ ಬಂದರೆ ಬಿರಿಯಾನಿ ಸಿಗುತ್ತೆ, ಮಧ್ಯಾಹ್ನ ಬಂದರೆ ಮುದ್ದೆ ಮೇಕೆ ಮಟನ್ ಊಟ ಸಿಗುತ್ತೆ. ರುಚಿ ರುಚಿಯಾಗಿರೋ ಮೇಕೆ ಮಟನ್ ಊಟ ಕೊಡಿಸ್ತೀನಿ, ಬನ್ನಿ ಹೋಗೋಣ. Location link ಹೋಗಿ ಬಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನೂರು ಸಂತೆಮಾಳ ಸರ್ಕಲ್, ಇಲ್ಲಿ ನಿಮಗೆ ಹೇಳ್ದನಲ್ಲ ಒಳ್ಳೆ ಮಟನ್ ಊಟ ಸಿಗುತ್ತೆ. ಬನ್ನಿ ಹೋಗೋಣ, ಒಂದರ ಹತ್ರ ಹೋಗಿ ಮಾತಾಡಿಸಿ ಒಳ್ಳೆ ಮಟನ್ ಊಟ ತಿನ್ಕೊಂಡು ಸಿಗ್ತೀನಿ, ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರಾಮಗೌಡ ಅಂತ,
ರಾಮೇಗೌಡ. ಹೋಟ್ಲ್ ಹೆಸರೇನಿದು?
Mahesh military hotel.
Mahesh military hotel. ಏನೇನು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಇವಾಗ ಮಟನು, ಚಿಕನು, ಬೋಟಿ, ಕೈಮಾ, ಮುದ್ದೆ, ವೈಟ್ ರೈಸು, ತಲೆ ಮಾಂಸ.
ಹಾಂ, ಓಕೆ.
ಇವಾಗ ಬೆಳಿಗ್ಗೆ ಟೈಮು ಭಾನುವಾರ, ಮಂಗಳವಾರ, ಶುಕ್ರವಾರ ಮಟನ್ ಬಿರಿಯಾನಿ.
ಇವಾಗ ಹಾಂ,
ಬೆಳಿಗ್ಗೆ ಟೈಮ್ ಬಿರಿಯಾನಿ. ಬುಧವಾರ, ಗುರುವಾರ, ಶನಿವಾರ ಚಿಕನ್ ಬಿರಿಯಾನಿ ಬೆಳಿಗ್ಗೆ ಟೈಮ್.
ಓ, ಮಟನ್ ಬಿರಿಯಾನಿ ಸಿಕ್ಕಿದ್ದಿನ ಚಿಕನ್ ಬಿರಿಯಾನಿ ಸಿಕ್ಕಲ್ಲ.
ಹಾಂ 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 ನಾಳೆ.
ಒಂದೊಂದು ದಿನ ಒಂದೊಂದು ಒಂದೊಂದು ಮಾತ್ರ. ಇವತ್ತೊಂದು ನಾಳೆ ಒಂದು, ಇವತ್ತೊಂದು ನಾಳೆ ಒಂದು, ಹಂಗೆ.
ಹಾಂ ಹಾಂ ಹಾಂ
ಸೂಪರು. ಎಲ್ಲ ಸೌದೆ ಒಲೆಯಲ್ಲಿ ಮಾಡೋದು.
ಎಲ್ಲ ಸೌದನೆ.
ಎಷ್ಟು ವರ್ಷದಿಂದ ಮಾಡ್ತಿರೋದು ನೀವು?
30.
30 ವರ್ಷ.
ಹಾಂ, 30 ವರ್ಷ.
ಇವತ್ತು 30 ವರ್ಷದಿಂದ ಇದೆಯಾ? Super sir. ಹೆಂಗೆ ಮಾಡೋದೆಲ್ಲ ಅಡುಗೆ? ಹೆಂಗೆ ಮಸಾಲೆ ಎಲ್ಲ ಹೆಂಗೆ? ನೀವೇನಾ ಭಟ್ರು?
ಹಾಂ, ನಾವೇ ಭಟ್ರು, ನಾವೇ ಓನರು.
ನೀವೇ ಭಟ್ರು, ನೀವೇ ಓನರು.
ಹಾಂ
30 ವರ್ಷದಿಂದ ನೀವೇ ಮಾಡ್ತಿರೋದು.
ಹಾಂ, ಇಲ್ಲ, ಒಂದು 20 ವರ್ಷದಿಂದ ನಾವು ಮಾಡ್ತೇವೆ.
ಹೆಂಗೆ ಓಕೆ.
ಆಚೆ ಮೊದಲು ನಮ್ಮ ಬಾಮೇಜ್ ಇದ್ದರು, ಇವ್ರು ನಮ್ಮ ಸೆಡ್ಕೋರು.
ಓ, ಎಲ್ಲ ಫ್ಯಾಮಿಲಿನಾ?
ಹಾಂ, ಇವ್ರು ನಮ್ಮ ಸೆಡ್ಕೋರು, ಅವರ ಫ್ರೆಂಡು, ಅವರ ಮಗ ಅಲ್ಲಿ ಬರ್ತಾರೆ ನೋಡಪ್ಪ ಅವರು.
ಫ್ರೆಂಡು, ನಿಮ್ಮ ಮಗ.
ಹಾಂ
ಚಿಕ್ಕದಾಗಿರೋ ಹೋಟ್ಲು ಚೊಕ್ಕವಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹಾಂ,
ತೋರಿಸಿ ಸರ್ ಹಂಗೆ ಊಟಗಳು ಎಲ್ಲ ಹೇಗೆ ಏನೇನಿದೆ. ಇದು
ಇದು ಮಟನು ಕುರ್ಮಾ.
ಇದು bannur ಮಟನೇನಾ?
ಹಾಂ, bannur mutton ಕುರ್ಮಾ.
ಅದಕ್ಕೆ ಬನ್ನೂರಿಗೆ ಹುಡ್ಕ ಬಂದಿದ್ದೀವಿ.
ಹಾಂ ಹಾಂ, ಬನ್ನೂರು ಮೇಕೆ.
ಕುರಿ, ಬನ್ನೂರು ಕುರಿ.
ಹಾಂ, ಮೇಕೆ ಮೇಕೆ.
ಮೇಕೆನಾ ಕುರಿನಾ? ಮೇಕೆ ಮಟನಾ ಇದು?
ಹಾಂ,
ಯಾಕೆ ಕುರಿ ಯಾಕೆ ಮಾಡಲ್ಲ ನೀವು?
ಕುರಿದಂದರೆ ಅದು ಚೆನ್ನಾಗಿ ಬರಲ್ಲ. ಇದು ಬೋಟಿ ಗೊಜ್ಜು.
ಸಾಂಬಾರಿಗೆ ಚೆನ್ನಾಗಿ ಬರಲ್ಲ ಅಂತೀರಾ?
ಹಾಂ, ನೋಡಿ ಸರ್, ನೋಡ್ತಾರೆ, ಮಾಡ್ಕೊಳ್ಳಿ. ಅದು ಬೋಟಿ ಗೊಜ್ಜು.
ಬೋಟಿ ಆದಮೇಲೆ ಇನ್ನೇನಿದೆ ಸರ್?
ಇದು ಕೈಮಾ ಉಂಡೆ.
ಕೈಮಾ ಉಂಡೆ.
ಹಾಂ,
ಇದು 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 ಮೇಕೆದಾ ಅಥವಾ ಏನು?
ಇದು ಮೇಕೆದೆ, ಮಟನ್ ಕೈಮೆ.
ಒಟ್ನಲ್ಲಿ ಮೇಕೆ ಮಟನ್ ಊಟ ನಿಮ್ಮ ಹತ್ರ.
ಹಾಂ ಹಾಂ, ಮೇಕೆ ಟಗರು ಅಪರೂಪ, ಕುರಿ ಅಪರೂಪ.
ಕುರಿ ಅಪರೂಪ ಎಲ್ಲ ಇಲ್ಲಿ ಬನ್ನೂರಲ್ಲಿ ಬನ್ನೂರು ಕುರಿ ತಾನೇ ಮಾಡ್ತಾರೆ, ನೀವು ಯಾಕೆ ಮೇಕೆ ಮಾಡ್ತಿದ್ದೀರಾ?
ಹಾಂ ಹಾಂ, ಹೌದು ಹೌದು ಹೌದು, ಬನ್ನೂರು ಬನ್ನೂರು.
Okay.
Chicken chops.
Chicken chops. ಚಿಕನಲ್ಲಿ ಇದೊಂದೇ ಐಟಮಾ?
Chop chop.
ಎಲ್ಲ ಮಟನ್ ಐಟಮ್ ಜಾಸ್ತಿ.
ಹಾಂ,
ಅದೇನಿದು ಅದು?
ಇದು ಅದೇ, ಇದೆ ಗ್ರೇವಿ.
ಹಾಂ, ಗ್ರೇವಿ. ಇಲ್ಲಿ ಇಲ್ಲಿ ತಲೆ ಮಾಂಸ ಕೂಗ್ತಾ ಇದ್ದೀರಾ.
ಹಾಂ, ಇದು ತಲೆ ಮಾಂಸ. ಹಾಂ,
ಅದು ಬಿಟ್ಟರೆ ಮುದ್ದೆ ರೈಸ್ ಸಿಗುತ್ತೆ, ಮುದ್ದೆ ವೈಟ್ ರೈಸ್ ಸಿಗುತ್ತೆ.
ಮುದ್ದೆ, ವೈಟ್ ರೈಸು.
ಹಾಂ, ಸೂಪರ್ ಸರ್. Address ಹೇಳ್ಬಿಡಿ ಹೆಂಗೆ ಇದು?
ಹಸಿ ಕೈಮಾ.
ಹೋಟ್ಲ್ Address ನಮ್ಮ ಅದೇ Mahesh military hotel, Bannur Santhemala, Bannur Santhemala, Basaveshwara circle, Mysuru ಜಿಲ್ಲೆ, ನರಸೀಪುರ ತಾಲೂಕು.
ಹಾಂ, ಹೋಟ್ಲ್ ಅಡ್ರೆಸ್ಸು. ಸಂತೆ ಸಂತೆ ಮಾಳ.
ಅಂದರೆ ಬೆಳಗ್ಗೆ 8:30 ಸ್ಟಾರ್ಟ್ ಮಾಡ್ತೀನಿ, 10:30 11 ಗಂಟೆಗೆ ಕ್ಲೋಸ್ ಮಾಡ್ತೀನಿ.
ಪಲಾವ್ ಬಂದು ಮಡಮ್ ಪಲಾವ್ ಬಂದು ಬೆಳಗ್ಗೆ 8ರಿಂದ 10:30. ಮಡಮ್ ಪಲಾವ್ ಬಂದು
ಆಮೇಲೆ ಊಟ ಮುದ್ದೆ ರೈಸು ಒಂದು 4:30. ಹ್ಞೂ
11:30ಯಿಂದ ಊಟ ಕಮೆನ್ಸ್.
ರಾತ್ರಿ ಇಲ್ಲ, ರಾತ್ರಿ
ಹಾಂ, ರಾತ್ರಿ ಇಲ್ಲ, 4:30 ಕ್ಲೋಸ್.
ಬೆಳಗ್ಗೆ ಮಧ್ಯಾಹ್ನ ಅಷ್ಟೇ.
ಹಾಂ
ಮೇನ್ ಟೈಮಿಂಗ್ಸ್.
ಕಾಣಿಸ್ಬೇಕು. ಹಾಂ ಹಾಂ, ಹಾಗೆ ನಿಧಾನಕ್ಕೆ ಹಾಕಿ ಅಣ್ಣ, ಪೀಸ್ ಕೆಳಗಡೆ ಬೀಳಿಸಿ. ಹಾಂ, ಓಕೆ.
ಹೊಡೆದಾಗಲ್ವಾ?
ಹಾಂ, ಹೊಡೆಯಲ್ಲ.
ಹೊಡೆಯಲ್ಲ.
ಹ್ಞೂ, ಇಡೀ ನಿಮ್ಮ ಅಗಲ ಮೇಲೆ ನಾವು ಮಡಗ್ತೀವಿ, ಅಲ್ಲಿ ಕುಂತ್ಕೊಂಡು ನಿಮ್ಮ ತಗೊಳ್ಳಿ. ಇಲ್ಲ,
ಎಷ್ಟು ಮಟನ್ ಊಟ?
ಮಟನ್ ಊಟ ರೈಸು ಎಲ್ಲ 170.
ಅಣ್ಣ, ಚರ್ಬಿ ಚರ್ಬಿ ಹಾಕಿ, ನಿಮ್ಮಲ್ಲಿ ಚರ್ಬಿ ಫೇಮಸ್ ಅಲ್ಲ.
170 ರೂಪಾಯಾ?
ಹಾಂ, ಮಟನು 170 ರೂಪಾಯಿ, ರೈಸು ಮುದ್ದೆ ಎಲ್ಲ ಜಾಸ್ತಿ ಆದರೆ 230 ರೂಪಾಯಿ ಆಗುತ್ತೆ.
ಇಲ್ಲ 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 ಇಲ್ಲ, ಬರೀ ಮಟನೇ 170, ರೈಸ್ ಮುದ್ದೆಲ್ಲ ಸೇರಿ ಜಾಸ್ತಿ 230. ಹಾಂ,
ಓಕೆ.
50 ಚಂದ
ನಲ್ಲಿ ಮುಳೆ ಹಾಕಿದ್ದೀರಾ?
ಹಾಕಿದ್ದೀವಿ.
ಎಲ್ಲ ಇವರೇ ಮಾಡ್ತಾರೆ.
ಓಕೆ ಓಕೆ. ಇಷ್ಟು 170 ರೂಪಾಯಿ ಇದು ಮಟನು.
ಹ್ಞೂ, ಮಟನ್ 170, ರೈಸು ಮುದ್ದೆ ಆಮೇಲೆ ಪಲ್ಯ.
ಹಾಕ್ತೀರಾ? ಇರಿ ಇರಿ ಇರಿ, ಹಾಕೋಣ
ಸಾಕಾ?
ಓಕೆ.
ಹಾಕೋಣ.
ಬೋಟಿ ಗೊಜ್ಜು 120 ರೂಪಾಯಿ. ಅದರಲ್ಲೂ ಚರ್ಬಿ ಗಿರ್ಬಿ ಸಕಲಾಗಿ ಬರೈತೆ.
ಇವರಲ್ಲಿ ಚರ್ಬಿನೇ ಫೇಮಸ್ ಅಲ್ಲಣ್ಣ.
ಚರ್ಬಿ ಫೇಮಸ್ ಇಲ್ಲಿ.
ಹ್ಞೂ,
ಇಲ್ಲೇ ಊಟ ಮಾಡ್ತೀರಾ?
ಅಲ್ಲಲ್ಲ, ನಾ ಕೇಳಿದೆ ಅಷ್ಟೇ.
ಬನ್ನೂರು ಬಂದ್ಬಿಟ್ಟು ನಾವು bannur mutton ತಿಂತಿಲ್ಲ, ಮೇಕೆ ಮಟನ್ ತಿಂತಾ ಇದ್ದೀವಿ. ಬನ್ನೂರಲ್ಲಿ ಬನ್ನೂರು ಕುರಿ ಫೇಮಸ್ ಅಲ್ವಾ? ಬಟ್ ಈ ಒಂದು ಹೋಟ್ಲಲ್ಲಿ, ಮಹೇಶ್ ಮಿಲ್ಟ್ರಿ ಹೋಟ್ಲಲ್ಲಿ ನಿಮಗೆ ಮೇಕೆ ಮಟನ್ ಸಿಗುತ್ತೆ. ಮಧ್ಯಾಹ್ನ ಬಂದರೆ ಮುದ್ದೆ ಮತ್ತು ಮುದ್ದೆ ರೈಸು ಮಟನ್ ಊಟ ಸಿಗುತ್ತೆ. ಅಂದರೆ ಮೇಕೆ ಮಟನ್ ಊಟ, ಬೋಟಿ, ಕೈಮಾ ಉಂಡೆ, ಚಿಕನ್ ಸಿಗುತ್ತೆ. ಹೀಟ್ ಅಲ್ವ ಸಿಕ್ಕಾಬಟ್ಟೆ. ಚಿಕನ್ ನಾನು ತೊಗೊಂಡಿಲ್ಲ ಆ್ಯಕ್ಚುಲಿ. ಚಿಕನು ಕೂಡ ಟೆಂಪ್ಟಿಂಗ್ ಆಗಿ ಚೆನ್ನಾಗಿತ್ತು, ನೋಡ್ತಿದ್ರಲ್ಲ ವೀಡಿಯೋದಲ್ಲಿ. ಬಟ್ ಬೋಟಿ ತೊಗೊಂಡಿದ್ದೀನಿ, ಬೋಟಿ ಕೈಮಾ ಉಂಡೆ ತೊಗೊಂಡಿದ್ದೀನಿ. ಕೈಮಾ ಉಂಡೆನೂ ಅಷ್ಟೇ ಚೆನ್ನಾಗಿ ಮಾಡಿದರೆ. ಸಪ್ರೇಟಾಗಿ ಕೈಮಾ ಉಂಡೆಗೆ ಸಪ್ರೇಟಾಗಿ ಸಾಂಬಾರೆಲ್ಲ ಮಾಡಿ ಕೈಮಾ ಉಂಡೆ ಅದಕ್ಕೆ ಬಿಟ್ಟು ಮಾಡಿರೋವಂಥದ್ದು. ನಾನು ಫಸ್ಟು ಈ ಕಡೆ ಹೋಗ್ಬಿಡ್ತೀನಿ ಮೇಕೆ ಮಟನ್ ಕಡೆ. ಏನಕ್ಕೆ ಅಂದರೆ ಮೇಕೆ ಮಟನಲ್ಲಿ ಚರ್ಬಿನೇ ಸಿಗಲ್ಲ ಗುರು. ಆದರೆ ಇಲ್ಲಿ ಚರ್ಬಿ ಕೊಡ್ತಿದ್ರೆ ಮೇಕೆ ಮಟನ್ ಚರ್ಬಿ ನಿಂಬೆಹಣ್ಣು ಹಿಂಡ್ಕೊಳ್ಳೋದು ಬೇಕಾಗಿಲ್ಲ. ನಾವು ಮಟನ್ಗೆ ಚರ್ಬಿ ಹಿಂಡ್ಕೊಂಡು ಹಿಂಗೆ ಕೈಗೆಲ್ಲ ಅಂಟ್ಕೊಂಡ್ಬಿಡ್ತು ಚರ್ಬಿ ಗುರು. ಹೂ, ಚರ್ಬಿ ಸಿಕ್ಕಾಪಟ್ಟೆ ಡೇಂಜರ್ ಅಂತೀರ ನೀವೆಲ್ಲ, ಬೈತೀರಾ. ಬಟ್ ನಾವು ಎಷ್ಟು ತಿಂದರೂ ಚರ್ಬಿ ದಪ್ಪನೇ ಐತಿಲ್ಲ, ಅದಕ್ಕೆ ಜಾಸ್ತಿ ಚರ್ಬಿ ತಿಂತಿದ್ವಿ. ತುಪ್ಪ ಹಾಕೊಳ್ಳೋ ಬದಲು ಚರ್ಬಿ ಹಾಕ್ಕೊಂಡು ಸಾಂಬಾರಲ್ಲಿ ಅದ್ದಿ ಮುದ್ದೆನ ತಿಂತಿದ್ರೆ ಅಯ್ಯೋ ಗುರು, ಈ ಚರ್ಬಿ ಹಿಂಡ್ಕೊಂಡಿದ್ದಕ್ಕೆ ಏನಾದ್ರೂ ಟೇಸ್ಟ್ ಬರ್ತಿದ್ಯಾ ಇಲ್ಲ ಅದಕ್ಕೆ ಅದರಲ್ಲೇ ಅಷ್ಟೊಂದು ಟೇಸ್ಟ್ ಇದೆ ಗೊತ್ತಾಗ್ತಿಲ್ಲ. ಸಾಂಬಾರು ಮಾತ್ರ ತುಪ್ಪ ತುಪ್ಪ ಹಾಕೊಂಡು ತಿನ್ನಂಗಿದೆ ಗುರು ಸಾಂಬಾರಲ್ಲಿ, ಸಖತ್ತಾಗಿದೆ ಮುದ್ದೆಗೆ. ಬಟ್ ಮುದ್ದೆಗೆ ಸಾಂಬಾರು ಮಾತ್ರ ಸಖತ್ತಾಗಿದೆ. ಅಲ್ಟಿಮೇಟ್ ಆಗಿದೆ ಗುರು. ರುಬ್ಬೆಲ್ಲ ಮಾಡಿರ್ತಾರೆ, ಸಾಂಬಾರಿಗೆ ಹಾಕಿರ್ತಾರೆ, ಒಂದು ಕಾಯೆಲ್ಲ ಹಾಕಿರ್ತಾರೆ. ಬಾಯಲ್ಲಂತೂ ನೀರು ಬರುತ್ತೆ ತಿಂತ ತಿಂತ. ಮೇಕೆ ಮಟನ್ ನೋಡಿ ಹೆಂಗಿದೆ ಅಂತ. ಆಹಾ, ಇದು ಮಟನ್ನು ಆ್ಯಕ್ಚುಲಿ ರುಚಿ ಏನಕ್ಕೆ ಜಾಸ್ತಿ ಅಂತಂದರೆ ಮಟನ್ ಈ ಸಾಂಬಾರಲ್ಲಿ ಮೇಕೆ ಮಟನ್ ಸಾಂಬಾರುಗಳಲ್ಲಿ ಸಿಕ್ಕಾಪಟ್ಟೆ ರುಚಿ ಇರುತ್ತೆ. ಮೇಕೆ ಮಟನ್ನ ಜಾಸ್ತಿ ಬಿರಿಯಾನಿಗೆ ಹಾಕಲ್ಲ, ಸಾಂಬಾರ್ಗೆ ಹಾಕ್ತಾರೆ. ಸಾಂಬಾರು ಮಾಡ್ತಾರೆ ಮೇಕೆ ಮಟನ್ನ, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಸೌದೆ ಒಲೆಯಲ್ಲಿ ಮಾಡಿರೋದಲ್ವಾ, ಚೆನ್ನಾಗಿ ಬೆಂದಿದೆ. ಮೇಕೆ ಮಟನ್ ಅಗಿಯೋಕ್ಕಾಗಲ್ಲ, ಜಾಸ್ತಿ ಬೇಯಿಸ್ಬೇಕು, ಗಟ್ಟಿ ಅಂತಾರೆ ಗುರು. ಬೆಣ್ಣೆ ಕರಗ್ದಂಗೆ ಕರಗ್ತೈತೆ ಬಾಯಿ ಒಳಗಡೆ, ಅಷ್ಟು ನೀಟಾಗಿ ಬೆಂದು ಮಸಾಲ ಸಖತ್ತಾಗಿದೆ. ಸ್ಪೈಸಿನೆಸ್ ಅಷ್ಟೇ, ಸ್ಪೈಸಿ ಲೆವೆಲು ಕರೆಕ್ಟಾಗಿದೆ. ಬಿಸಿಲಿಗೆ ಜಾಸ್ತಿ ಸ್ಪೈಸಿ ತಿನ್ನೋಕ್ಕಾಗಲ್ಲ, ಬಟ್ ಇದು ಅಚ್ಚುಕಟ್ಟಾಗಿ ಬೆಂದು ಅಚ್ಚುಕಟ್ಟಾಗಿ ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ, ಚೆನ್ನಾಗಿದೆ ಗುರು.
ಒಂದು ಮಸಾಲ
ಅಣ್ಣ ಸಾಂಬಾರು ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ಕುಡಿಬೇಕು ಕುಡಿಬೇಕು ಗುರು ಸಾಂಬಾರು, ಹಂಗಿದೆ ಸೀರಿಯಸ್ ಆಗಿ.
ಮಸಾಲೆ ಯಾವುದು?
ಒಂದಷ್ಟು ರೈಸ್ ಹಾಕೊಂಡು ತಿನ್ಬಿಟ್ರೆ ಮಾತ್ರ ಸಖತ್ತಾಗಿರುತ್ತೆ. ಚೆಗೆ ಇಲ್ಲಿ ಬೋಟಿ ಕಡೆ ಹೋಗ್ಬಿಡೋಣ. ಬೋಟಿ ನೋಡಿ, ಬೋಟಿಗೂ ಚರ್ಬಿ ಹಾಕ್ತಾರೆ ಗುರು ಇವರು. ಆಹಾ, ಚರ್ಬಿ ಜೊತೆ ಬೋಟಿ ಎತ್ಕೊಂಡು ತಿನ್ನಬೇಕು. ಈ ಬೋಟಿ ಅಲ್ಲ, ಇದು ಇದು ಎತ್ಕೊಂಡು ತಿನ್ನಬೇಕು, ಇದು ಎತ್ಕೊಂಡು ತಿನ್ನಬೇಕು.
ಬೋಟಿ ಗೊಜ್ಜು ಮುದ್ದೆಗೆ ಒಳ್ಳೆ ಕಾಂಬಿನೇಷನು. ಅದು ಹೇಳ್ಬೇಕು ನಿಮಗೆ. ಬೋಟಿ ಮುದ್ದೆಗೆ, ಬೋಟಿಗೂ ಮುದ್ದೆಗೂ ಬೋಟಿ ಗೊಜ್ಜಿಗೂ ಒಳ್ಳೆ ಕಾಂಬಿನೇಷನ್.
ಬೋಟಿಗೂ ಮುದ್ದೆಗೂ ಒಳ್ಳೆ ಕಾಂಬಿನೇಷನ್ ಇಲ್ವೋ ಇರೋ ಗೊತ್ತಿಲ್ಲ, ಚರ್ಬಿಗೂ ಬೋಟಿಗೂ ಮಾತ್ರ ಸಖತ್ ಕಾಂಬಿನೇಷನ್ ಗುರು.
ಈಗ ಹೇಳ್ಬೇಕು
ಕಷ್ಟ ಇರೋ ಚರ್ಬಿಲಿರೋ ತುಪ್ಪ, ಬೋಟಿ ಟೇಸ್ಟು ಬಾಯಲ್ಲೆಲ್ಲ ಅಳ್ಳಾಡೋಯ್ತು ಹಂಗೆ ರುಚಿ
ಹಾಂ, ತುಪ್ಪನೇ ಹಾಕೋದು ಬೇಕಾಗಿಲ್ಲ.
ಸಖತ್ತಾಗಿದೆ. ಬೋಟಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೇರ್ವನು ಅಷ್ಟೇ, ಬಟ್ ಸೇರ್ವ ಇಲ್ಲಿ ಸ್ವಲ್ಪ ತೆಳ್ಳಗೆ ಸಾಂಬಾರು ಥರ ಮಾಡಿರ್ತಾರೆ. ಆ ಬೋಟಿಗೆ ಮಾತ್ರ ಸಖತ್ತಾಗಿ ಸಖತ್ತಾಗಿ ಹೊಂದ್ಕೋತಿದೆ. ಕೈಮಾ ಉಂಡೆ ಕಡೆ ಹೋಗ್ಬಿಡೋಣ. ನೋಡು ಗುರು, ಕೈಮಾ ಉಂಡೆ ಮಸಾಲೆ ಭರಿತವಾಗಿದೆ.
ಪ್ಯೂರ್ ಮಟನ್ನು,
ಸ್ಪೈಸಸ್ ಎಲ್ಲ ಜಾಸ್ತಿ ಹಾಕಿರ್ತಾರೆ.
ಪ್ಯೂರ್ ಮಟನ್ನು ಸ್ವಲ್ಪನೂ ಏನಾದರೂ ಮಿಕ್ಸಿಂಗ್ ಇಲ್ಲ.
ಸ್ವಲ್ಪ ಸಾಂಬಾರು ಹಾಕ್ಸ್ಕೋಬೇಕಿತ್ತು ಬೋಟಿದು, ಚೆನ್ನಾಗಿರೋದು. ಸೊ ಇದು ಸೇರ್ವ, ಹಾಂ ಸ್ವಲ್ಪ ಸೇರ್ವ ಹಾಕಿ ಇದಕ್ಕೆ ಕೈಮಾ ಉಂಡೆಗೆ.
ಹಾಕ್ಲಾ?
ಕೈಮಾ ಉಂಡೆ ಸೇರ್ವಾದಲ್ಲಿ ಹತ್ಕೊಂತಿದ್ರೆ ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಸಾಂಬಾರು ಕೈಮಾ ಉಂಡೆ ಮೇಲೆ ಸುರ್ಕೊಂಡು ಸಾಕು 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 ಸಾಕು. ಇವಾಗ ತಿನ್ನಬೇಕು. ಹಾಂ ಹಾಂ, ಕೈಮಾ ಉಂಡೆ ಒಡೆದು ಸೇರ್ವಾದಲ್ಲಿ ಅದ್ದಿ ತಿಂದ್ರೇ ಮಜಾ. ಆ ಸೇರೋ ರುಚಿ, ಆ ಕೈಮಾ ರುಚಿ ಎರಡೂ ಅನುಭವಿಸ್ಬೇಕು.
ಬಾಂಡಿಂಗು ಪ್ಲಸ್ ಮಟನು ಎರಡೂ ಸಿಗುತ್ತೆ. ಬಾಂಡಿಂಗ್ ಕಷ್ಟ ಇದೆ, ಒಳಗಡೆ ಮಟನ್ ಪೀಸ್ಗಳು ಸ್ವಲ್ಪ ದಪ್ಪ ದಪ್ಪ ಮಟನ್ ಪೀಸ್ ಇರುತ್ತೆ, spicy ಇಲ್ಲ, ರುಬ್ಬೆಲ್ಲ ಹಾಕಿರ್ತೀರ.
Pure mutton, pure mutton, pure mutton, ಏನೇ ಮಿಕ್ಸಿಂಗ್ ಇಲ್ಲ ಅದಕ್ಕೆ, ಪ್ಯೂರ್ ಮಟನ್ನು.
ಅದೇ ಬಾಂಡಿಂಗ್ ಸ್ವಲ್ಪ ಕಡಲೆ ಹಿಟ್ಟು ಸ್ವಲ್ಪ ಇದೆ, ಜೊತೆಗೆ ಮಟನ್ನು
ಲೈಟಾಗಿರ್ತದೆ, ಅದ್ರಲ್ಲಿ ಮುಕ್ಕಾಲು ಭಾಗ, 0.75% ಮಟನ್ನು.
ರುಚಿಯಾಗಿದೆ ಸಾಂಬಾರು. ಬಟ್ ಏನೇ ಅಂದರೂ ನೋಡು, ಮೇಕೆ ಮಟನ್ ಸಾಂಬಾರು ಇದೆಯಲ್ಲ, ಅದ್ರ ಮುಂದೆ ಯಾವುದಿಲ್ಲ ಗುರು. ಫಸ್ಟ್ ಕ್ಲಾಸ್ ಆಗಿದೆ. ಬೆಳಗ್ಗೆ ಬಂದರೆ ಮಟನ್ ಬಿರಿಯಾನಿ ಬುಧವಾರ, ಶುಕ್ರವಾರ, ಭಾನುವಾರ ಅಲ್ಲ, ಮಂಗಳವಾರ, ಶುಕ್ರವಾರ, ಭಾನುವಾರ ಮಟನ್ ಬಿರಿಯಾನಿ, ಮಟನ್ ಪಲಾವು. ಮಿಕ್ಕಿದ ದಿನ ಬುಧವಾರ, ಗುರುವಾರ, ಶನಿವಾರ ಚಿಕನ್ ಬಿರಿಯಾನಿ. ಮಟನ್ ಬಿರಿಯಾನಿ ಸಿಕ್ಕಿದ್ದ ದಿನ ಚಿಕನ್ ಬಿರಿಯಾನಿ ಸಿಗಲ್ಲ, ಚಿಕನ್ ಬಿರಿಯಾನಿ ಸಿಕ್ಕಿದ್ದ ದಿನ ಮಟನ್ ಬಿರಿಯಾನಿ ಸಿಗಲ್ಲ. ಬಂದರೆ ಬೆಳಗ್ಗೆ ಬಂದರೆ ನಿಮಗೆ 8:30ರಿಂದ 10:30 ಒಳಗಡೆ ನಾಷ್ಟ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಮಧ್ಯಾಹ್ನ ಮುದ್ದೆ ಮಟನ್ ಊಟ, ರೈಸು, ಬೋಟಿ, ತಲೆ ಮಾಂಸ ಇವೆಲ್ಲ ಸಿಗುತ್ತೆ. ತಲೆ ಮಾಂಸ ಕುಕ್ಕರ್ ಕುಗ್ತಾ ಇದೆ. ಸೊ ನಮಗೆ ಮಧ್ಯಾಹ್ನದ ಊಟಕ್ಕೆ ಎಷ್ಟು ಸಾಕು, ಒಂದು ರೈಸ್ ತೊಗೊಂಡು ಪೌಂಡ್ಸ್ಕೊಂಡು ಹೋಗ್ತಿದ್ರೆ ಸೂಪರಾಗಿರುತ್ತೆ. ನೀವು ಸುತ್ತಮುತ್ತ ಬಂದರೆ ಬನ್ನೂರು ಸಂತೆಮಾಳ ಇದು, ಸಂತೆಮಾಳ ಸರ್ಕಲ್ ಇದು. ಬಂದರೆ ಮಹೇಶ್ ಮಿಲ್ಟ್ರಿ ಹೋಟ್ಲಿಗೆ ಬಂದು ವಿಸಿಟ್ ಮಾಡಿ. ಚಿಕ್ಕದಾಗಿರೋ ಹೋಟ್ಲು, ಸೌದೆ ಒಲೆಯಲ್ಲಿ ಮಾಡ್ತಿರೋದು, ಹಳೇ ಹೋಟ್ಲು, 30 ವರ್ಷದಿಂದ ಇದೇ ಹೋಟ್ಲು ಇದೇ ಥರ ಇರೋದಂತೆ. ನಾವು ಹೊರಗಡೆ ಜಾಗ ಇಲ್ಲ ಅಂದ್ಬಿಟ್ಟು ಹೊರಗಡೆ ಕುತ್ಕೊಂಡು ತಿಂತಾ ಇದ್ದೀವಿ. ಬಟ್ ಚೆನ್ನಾಗಿದೆ, ರುಚಿ ರುಚಿಯಾಗಿದೆ. ಕನ್ಫ್ಯೂಸ್ ಆದರೆ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ಹಾಕಿರ್ತೀನಿ, ತಲೆಗೆಡ್ಸ್ಕೊಬೇಡಿ. ಲೊಕೇಶನ್ ಹೋಗಿ ಲಿಂಕ್ ಮಾಡಿ ಕ್ಲಿಕ್ ಮಾಡಿ ಆರಾಮಾಗಿ ಬರ್ಬೋದು, ಬಂದ್ಬಿಟ್ಟು ತಿನ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ, ಬಾಯ್.
ನಾವು ಬಂದು ಸುಮಾರು ಒಂದು ವರ್ಷದ ಮೇಲಾಗಿತ್ತು, ಬಟ್ ಇವತ್ತು ಬೈದ್ವಿ, ಚೆನ್ನಾಗಿದೆ ಊಟ ಎಲ್ಲ.
ಹ್ಞೂ
ಈ ಮಹೇಶ್ ಹೋಟ್ಲು ಅಂದರೆ ಫೇಮಸ್ ಈ ಕಡೆ ಸಂತೆ ಮಾಡೋಕ್ಕೆ.
ಓಕೆ, ನೀವು ಬಂದರೆ ಏನು ತಿಂತೀರಾ ಜಾಸ್ತಿ?
ನಾವು ಮಟನ್ ತಲೆ ಮಾಂಸ ಜಾಸ್ತಿ.
ಜಾಸ್ತಿ ತಿಂತೀರಾ?
ಹೌದು, ಹಂಗಾಗಿ ಈಗ ಅದನ್ನೇ ಕೇಳಿದೆ, ಈಗ ಅದಿಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂದರು ಬೋಟಿ ತಗೊಳ್ಳಿ ಕೂಗ್ತಾ ಇದೆ ಅಂದರೆ ಹಂಗಾಗಿ ಈಗ ಇದನ್ನು ತಗೊಂಡಿದ್ದು ಬೋಟಿ.
ಕುಕ್ಕರ್ ಕೂಗ್ತಾ ಇದೆ ಇನ್ನು, ನಮಗೂ ಸಿಗಲಿಲ್ಲ.
ಹಾಂ, ನಾವು ಅದನ್ನೇ ಕೇಳಿದೆ, ಬಟ್ ಇನ್ನೂ ಆಗಿಲ್ಲ, ಲೇಟ್ ಆಗುತ್ತೆ ಅಂತೇಳಿ ಈಗ ಅದಕ್ಕೆ ಬೋಟಿ ತಗೊಂಡಿದ್ವಿ.
ಹ್ಞೂ, thank you.